ಲಕ್ಷ್ಮಿ, ಏ ಲಕ್ಷ್ಮಿ, ನಿಂತ್ಕೋ ಇಲ್ಲಿ.
ನಾನು ಯಾರ ಮಾತನ್ನು ಕೇಳಲ್ಲ, ನಾನು ಯಾರ ಮಾತು ಬೇಕಾಗಿಲ್ಲ. ಎಲ್ಲ ಸೇರಿ ನನ್ನ ಜೀವನನೇ ಹಾಳು ಮಾಡ್ತಿದ್ದೀರಾ.
ಏ, ಈ ಹುಡುಗಿಗೆ ನಿಜ ಹೇಳಿದ್ರು ಹಿಂಗೆ ಮುನಿಸ್ಕೊಂಡು ಹೋಗ್ತಿದ್ದಲ್ಲ. ಏ ಲಕ್ಷ್ಮಿ, ನಿಂತ್ಕೊಳ್ಳ ಇಲ್ಲಿ.
ಇನ್ನು ಏನಾಗಬೇಕು ಸುಮಕ್ಕ?
ನೋಡು, ನೀನು ಅಂದ್ಕೊಂಡಾಗ ಇನ್ನೂ ನಿನ್ನ ಗಂಡ ಏನು ಕೈ ಬಿಟ್ಟು ಹೋಗಿಲ್ಲ. ನೀನು ಮನ್ಸು ಮಾಡಿದ್ರೆ ನಿನ್ನ ಗಂಡನ ಸರಿ ದಾರಿಗೆ ತರ್ಬೋದು. ಯೋಚನೆ ಮಾಡು. ಈಗ ಹತ್ತು ಕರೆದು ಇದು ಮಾಡೋಂಥದ್ದು ಏನೂ ಇಲ್ಲ. ಈಗ ನಿನ್ನ ಗಂಡ ನೀನೇನಾದ್ರೂ ಹಿಂಗೆ ನಿನಗೆ ಇನ್ನೂ ವಿಚಾರ ಗೊತ್ತಾಯ್ತಂದ್ರೆ ಅವ್ನು ಇನ್ನೂ ಜಾಸ್ತಿನೇ ಹಾರಾಡ್ತಾನೆ. ಅದ್ರ ಬದಲು ಸೂಕ್ಷ್ಮವಾಗಿ ಅವನನ್ನು ಸರಿ ದಾರಿಗೆ ತಗೊಂಬಾ, ಆಯಿತಾ? ಸುಮ್ಮನೆ ಅಳಬೇಡ.
ಅಲ್ಲಿ ನಿಂತಿರೋದು ಲಕ್ಷ್ಮಿಗೆ ಅಲ್ಲ, ಆಮೇಲೆ ಸುಮಾ ಅಕ್ಕಂದು ಅಲ್ಲ, ಕ್ಯಾಗೆ ಮಾಡ್ತಿದ್ದಾರೆ ಇಲ್ಲಿ ನಿಂತ್ಕೊಂಡು? ರುಕೋ, ಹಮ್ ಜಾತಿ ಉಸ್ಕೆ ಪಾಸ್. ಲಕ್ಷ್ಮಿ, ಲಕ್ಷ್ಮಿ, ಕ್ಯಾಗೆ ಆತು? ಕೈಕು ರೋತಿ?
ಓ ಫರೀದಾ, ಈಗ ಬಂದ ಬಾ. ನೋಡಲ್ಲ, ಅವಳು ಅಳ್ತಿದ್ದಾಳೆ.
इसलिए हम पूछ रहे हो ಸುಮಾಂದು ಅಕ್ಕ, ನಿಮ್ದಕ್ಕೆ ಕ್ಯಾಗೆ ಆತು ಕೈಕು ಅಳ್ತಿರೋದು ನೀವು?
ಇವರೆಲ್ಲ ಹೇಳ್ತಿದಾರೆ ಅಕ್ಕ, ನನ್ನ ಗಂಡ ಬೇರೆ ಹುಡುಗಿ ಸವಾಸ ಮಾಡಿದನಂತೆ ಅಕ್ಕ.
ಸುಮಾ ದೀದಿ ಬೋಲ್ ರही हो ಅಭಿ ಸಚ್ಚಿ ಹೈ. ನಾವು ಕೂಡ ನಿಮ್ಮ ಗಂಡಂದುಕಿ ಹೊಲದಲ್ಲಿ ನೋಡಿದೀವಿ, ಬೇರೆ ಹುಡುಗಿ ಜೊತೆಗೆ ಲಲ್ಲೆ ಹೊಡಿತಾ ಇರ್ತಾರೆ.
ಅಕ್ಕ, ಅವ್ರ ಅಂತಾರಲ್ಲ ಅಕ್ಕ.
ನೀವು ತಿಳ್ಕೊಂಡಿರೋದು ಹಾಗೆ ಇದೆ, ಆದರೆ ನಿಮ್ದು ಗಂಡದಕಿ ಬಹುತ್ ಖತರ್ನಾಕಿ ಹೈ.
ನೀವೆಲ್ಲ ಸೇರಿ ಸುಳ್ಳು ಹೇಳ್ತಿದ್ದೀರಾ ಸುಮಕ್ಕ, ಏನಿದು?
ನೋಡು ಲಕ್ಷ್ಮಿ, ನಾನು ಹೇಳ್ತಿರೋದೇನೋ ಸುಳ್ಳಿರ್ಬೋದು, ಆದರೆ ಫಾತಿಮಾ ಸುಳ್ಳು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅವಳು ನೋಡಿದ್ದಾಳೆ ಅಂದಮೇಲೆ ಇನ್ನೂ ಊರಲ್ಲಿ ತುಂಬ ಜನ ನೋಡಿದ್ರೆ, ಆದರೆ ನಿನಗೆ ಈ ವಿಚಾರ ಗೊತ್ತಿಲ್ಲ ಅಷ್ಟೇ.
हमारे साथ आओ, हम दिखाता हो तुम्हारे ಗಂಡ ಕಿ.
ಸರಿ ಅಕ್ಕ, ಆಗಿದ್ದಾಗ್ಲಿ, ನಡೀರಿ ಹೋಗೋಣ ಹಂಗಾದ್ರೆ ಹೊಲತ್ತಕ್ಕ.
ಸದ್ಯ ಇದನ್ನಾದರೂ ಅರ್ಥ ಮಾಡ್ಕೊಂಡಲ್ಲ ಲಕ್ಷ್ಮಿ, ಸತ್ಯ ಏನು ಅಂತ ಅರ್ಥ ಮಾಡ್ಕೋ ಸಾಕು.
ಸರಿ ಲಕ್ಷ್ಮಿ, ಮೊದಲು ನಿಮ್ದು ಕಣ್ಣೀರ್ಗೆ ಒಸ್ಕೊಳ್ಳಿ, ಆಮೇಲೆ ನಮ್ದು ಜೊತೆಗೆ ಬನ್ನಿ. ನಿಮ್ಮ ಗಂಡ ಕಿ ಲವರ್ ಹಮ್ ದಿಖಾತಿ.
ಲಕ್ಷ್ಮಿ ನೋಡು, ನಾವೀಗ ಬೇಗ ಬೇಗ ಹೋದರೆ ನಿನ್ನ ಗಂಡನ ಆರಾಮಾಗಿ ಹಿಡಿಬೋದು. ಇಲ್ಲ ಅಂದರೆ ನೋಡು, ಮತ್ತೆ ನಿನಗೆ ತೊಂದರೆ ಆಗುತ್ತೆ.
ಆಯ್ತು ಅಕ್ಕ, ಇವತ್ತೇನಾಗುತ್ತೋ ಆಗಿದ್ದಾಗ್ಲಿ, ಹೋಗೇ ಬಿಡೋಣ ಬಾ. ನೀವೆಲ್ಲ ಇಷ್ಟ ಹೇಳ್ತೀರ ಅಂದಮೇಲೆ ನಾನು ಇವತ್ತು ನೋಡ್ಲೇಬೇಕಾದ ಸತ್ಯ ಏನು ಅಂತ.
ನಮ್ದಕ್ಕೆ ಲಕ್ಷ್ಮಿಗೆ ನೋಡ್ಬಿಟ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಉನ್ಕ ಮರ್ಗೆ ನೋಡ್ಬಿಟ್ರೆ ಬಹುತ್ ಗುಸ್ಸಾ ಆತಿ. ಓ ಖತರ್ನಾಕಿ ಹೈ, ಹಮ್ ಭಿ ಉನ್ಕೆ ಸಾಥ್ ಸಾ- ಜಾತಿ.
ಅಯ್ಯೋ, ಈ ಪ್ರೀತಿ ಬರ್ತೀನಿ ಅಂದ್ರೆ ಇಷ್ಟೊತ್ತಾದ್ರೆ ಬರಲಿಲ್ಲ. ಇವತ್ತು ಬಂದ್ಬಿಟ್ರೆ ಅವಳಿಗೆ ಚೆನ್ನಾಗಿರೋ ಗಿಫ್ಟ್ ಕೊಡ್ಬೇಕಪ್ಪ.
ಅಯ್ಯೋ, ನನ್ನ ಬೇಬಿ ನನಗೋಸ್ಕರ ಬಂದು ಎಷ್ಟೊತ್ತಿಂದ ವೇಟ್ ಮಾಡ್ತಿದ್ದಾನೆ, ಹೋಗಿ ಮಾತಾಡ್ಸೋಣ. Hi baby.
ಈಗ ಬಂದ ನೀನು? ಯಾಕೆ ಮುದ್ದು ಬಂಗಾರಿ ಲೇಟ್ ಆಯ್ತು?
ಬೇಬಿ, ಅದು ಹಾಗಲ್ಲ ಬೇಬಿ, ನಾನು ಬರಬೇಕು ಅಂತಲೇ ಹೊರಟಿದ್ದೆ. ಆದರೆ ಏನಾಯಿತು ಅಂದರೆ ನಾನು ಪಾರ್ಲರಿಗೆ ಹೋಗಿ ಬರೋ ಅಷ್ಟೊತ್ತಿಗೆ ಲೇಟ್ ಆಯಿತು ಬೇಬಿ.
ಚಿನ್ನ, ನೀನು ಪಾರ್ಲರಿಗೆಲ್ಲ ಯಾಕೆ ಹೋಗ್ತೀಯಾ? ನೀನು ಹೆಂಗಿದ್ರು ಚೆನ್ನಾಗಿ ಕಾಣಿಸ್ತೀಯ ಗೊತ್ತಾ? ನನಗೆ ನೀನಂದ್ರೇ ಇಷ್ಟ.
ಲಕ್ಷ್ಮಿ, ಲಕ್ಷ್ಮಿ, ಉಧರ್ ದೇಖೋ, ನಿಮ್ದು ಗಂಡ ದುಕ್ಕಿ ಮತ್ತೆ ಉನ್ಕಿ ಗರ್ಲ್ ಫ್ರೆಂಡ್ ಕ್ಯಾ ಬಾತ್ ಅಂತಾರೆ ಹೇ.
ಅಕ್ಕ, ಇವಳು ಯಾರಕ್ಕ ಇವಳು ಹಿಂಗಿದ್ದಾಳೆ?
ನೋಡ್ದ ಲಕ್ಷ್ಮಿ, ನಾವು ಹೇಳ್ತಿರೋ ಸುಳ್ಳು ಅಂತ ನಮಗೆ ಹೇಳ್ತಿದ್ದಲ್ಲ, ಈಗ ಕೇಳಿಸ್ಕೋರೆ ಏನು ಮಾತಾಡ್ತಿದ್ದಾರೆ ಅಂತ.
ಬೇಬಿ, ನಂಗೋಸ್ಕರ ಏನು ಗಿಫ್ಟ್ ತಂದಿದ್ಯಾ ನೀನು? ಇವಳದಕ್ಕೆ ನೋಡಿದ್ರೆ ಗಾಳಿಗೆ ಬಂದ್ರೆ ಹಾರೋಗಂಗೆ ಇದ್ದಾಳೆ, ಇವಳದಕ್ಕೆ ಗಿಫ್ಟ್ಗೆ ಬೇಕಾ? ಕೇಳಿಸ್ಕೊ ಲಕ್ಷ್ಮಿ, ನಿಮ್ದಕ್ಕೆ ಕೇಳಿಸ್ಕೊಳ್ಳಿ, ಸರಿಯಾಗಿ ಕೇಳಿಸ್ಕೊಳ್ಳಿ.
ಬೇಬಿ, ನನಗೆ ನೀನು ಸಿಕ್ಕಿರೋದೇ ಗಿಫ್ಟು, ನಿನಗೆ ನಾನೇ ಗಿಫ್ಟು, ಸರಿನಾ? ಈಗ ಬಾ ಕುತ್ಕೋ.
ಬೇಬಿ, ಕೆಳಗೆ ಕುತ್ಕೊಂಡ್ರೆ ಧೂಳಾಗುತ್ತೆ, ಮತ್ತು ಆಮೇಲೆ ನನಗೇನಾದರೂ ಆಗಿ ಇನ್ಫೆಕ್ಷನ್ ಆದಂಗೆ ಆಯ್ತು ಅಂದರೆ ಮತ್ತೆ ಹಾಸ್ಪಿಟಲಿಗೆ ಹೋಗ್ಬೇಕಾಗುತ್ತೆ ಬೇಬಿ.
ಹೌದು ಚಿನ್ನು, ಹುಷಾರಾಗಿರು ಆಯ್ತಾ?
ಇವಳದಕ್ಕೆ ಮಕಾಕಿ ನೋಡಿದ್ರೆ ನಮ್ದಕ್ಕೆ ಊಟಗೆ ಸೇರಲ್ಲ, ಈಕೆ ಇದಕ್ಕೆ ಇನ್ಫೆಕ್ಷನ್ಗೆ ಆಗುತ್ತಂತೆ. ಎಲ್ಲೆಲ್ಲಿಗೆ ಆಗುತ್ತದೆ ಇನ್ಫೆಕ್ಷನ್?
ಫರೀದಕ್ಕ ಸುಮ್ಮನಿರಕ್ಕ, ಅವ್ರು ಮಾತಾಡ್ದೇನು ಕೇಳಿಸಲ್ಲ.
ನಿಮ್ಮದು ಕಿವಿಗೆ ಓಪನ್ ಮಾಡಿಗೆ ಕೇಳಿಸ್ಕೊಂಬಿಡಿ, ಉನಿ ಕ್ಯಾ ಕ್ಯಾ ಬಾತಂಗ್ ಕತ್ತಿ. ಬೇಬಿ, ಮತ್ತೇನು ಸಮಾಚಾರ? ನಾವು ಬೇಗ ಮ್ಯಾರೇಜ್ ಮಾಡ್ಕೊಳ್ಳೋಣ ಬೇಬಿ.
ಹ್ಞೂ ಬಂಗಾರಿ, ಬೇಗ ಮದುವೆ ಆಗೋಣ. ಆದರೆ ನಮ್ಮನೇಲಿ ಒಂದು ದರಿದ್ರ ಐತೆ, ಅದಕ್ಕೆ ಡೈವರ್ಸ್ ಕೊಟ್ಟು ಓಡಿಸ್ತೀನಿ. ಆಮೇಲೆ ನಾನು ನಿನ್ನನ್ನು ಮದುವೆ ಆಗ್ತೀನಿ, ಆಯಿತಾ?
ಅಂದರೆ ನಿನ್ನ ವೈಫಿಗೆ ನೀನು ಇನ್ನೂ ಡಿವೋರ್ಸ್ ಕೊಟ್ಟಿಲ್ವಾ?
ಇಲ್ಲ ಬೇಬಿ, ನಾನು ಕೊಟ್ಟಿಲ್ಲ, ಬಟ್ ನಾನು ಕೊಡೋಕೆ ರೆಡಿ ಇದ್ದೀನಿ. ಆದರೆ ಅವಳಿಗೆ ಈ ವಿಚಾರ ಏನೂ ಗೊತ್ತಿಲ್ಲ ಬೇಬಿ.
ಈ ವಿಚಾರ ನಮ್ಮನೇಲೂ ಗೊತ್ತಿಲ್ಲ ಗೊತ್ತಾ ನಿನಗೆಲ್ಲ ಮ್ಯಾರೇಜ್ ಆಗಿದೆ ಅಂತ. ಈ ವಿಚಾರ ನಮ್ಮನೇಲಿ ಗೊತ್ತಾಯ್ತು ಅಂದರೆ ನಿನ್ನ ಜೊತೆಗೆ ಮದುವೆ ಮಾಡಲ್ಲ ಬೇಬಿ. ಏನು ನಿಮ್ಮದು ಮನೆಗೆ ಮದುವೆ ಆಗಿದೆ ಅಂತ ಗೊತ್ತಿಲ್ಲ? ಗೊತ್ತಿಲ್ದಲೆ ಇಷ್ಟೊಂದು ಆಟಾಡ್ಕೆ ಆಡ್ತಿದ್ದೀರಾ ಇವರು. ಕ್ಯಾ ಕರೋ ಕ್ಯಾ ಅಲ್ಲ.
ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನೀ ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ.
ವಾವ್ ಬೇಬಿ, ನೀನು ಎಷ್ಟು ಚೆನ್ನಾಗಿ ಸಾಂಗ್ ಆಡ್ತೀಯ. ನೀನು ಇಷ್ಟೊಂದು ಚೆನ್ನಾಗಿ ಸಾಂಗ್ ಆಡ್ತೀಯ ಅಂತ ನನಗೆ ಗೊತ್ತೇ ಇರಲಿಲ್ಲ. ಗೊತ್ತಿದ್ರೆ ನಿಮ್ದಕ್ಕೆ ಸರಿಗಮಪ ಅದಕ್ಕೆ ಕರ್ಕೊಂಡೋಗಿ ಆಡಿಷನ್ಗೆ ಕೊಡ್ತಿದ್ರಿ.
ನಾವೆಲ್ಲ ಹಂಗೆ ಬೇಬಿ, ಒಂಥರ ಕಲಾಕಾರರು. ಆದರೆ ನಾವು ಯಾವುದನ್ನು ಟ್ಯಾಲೆಂಟ್ ಎಕ್ಸ್ಪೋಸ್ ಮಾಡಲ್ಲ. ಹೌದು ರೀ, ಯಾವತ್ತೂ ಟ್ಯಾಲೆಂಟ್ ಎಕ್ಸ್ಪೋಸ್ ಮಾಡೋಕ್ಕಾಗಲ್ಲ.
ಬೇಬಿ, ಯಾರು ಬೇಬಿ ಅದು? ಹಿಂದ್ಗಡೆಯಿಂದ ವಾಯ್ಸ್ ಬರ್ತಿದೆ.
ಲಕ್ಷ್ಮಿ, ನೀನು ಯಾಕೆ ಇಲ್ಲಿ ಬಂದೆ? ನನ್ನ ಹೆಂಡತಿ ಬಂದಿದ್ದಾಳೆ, ಹಿಂದೆ ತಿರುಗಿ ನೋಡು.
ಓ ಮೈ ಗಾಡ್, ಇವಳ ನಿನ್ನ ಹೆಂಡತಿ? ಮಳ್ಳ ಮಳ್ಳ ಮಂಚಿಗೆ ಎಷ್ಟಕ್ಕೆ ಕಾಲ್ಗೆ ಅಂದ್ರೆ ಮೂರು ಅಭಿ ಏಕಂತ ಬೋಲಿದ್ರಂತೆ ತುಮ್ಕೆರೆ.
ಏ, ನೀನು ಸುಮ್ಮನಿರೆ, ಅವ್ರು ಏನಾದರೂ ಮಾತಾಡ್ಕೊಂಡ್ಲಿ. ನೀನು ನೋಡಿದ್ರೆ ಗಾದೆ ಹೇಳಕ್ಕೆ ಹೋಗಿದ್ಯಾ ಅವ್ರಿಗೆ.
ಯಾಕ್ರಿ ನನಗೆ ಇಷ್ಟೊಂದು ಮೋಸ ಮಾಡಿದ್ರಿ ನೀವು? ನಂಬಿಸಿ ಕುತ್ತಿಗೆ ಕೊಯ್ದ್ರಲ್ರಿ. ನಾನು ಏನ್ರಿ ಮಾಡಿದೆ ಅಂತದ್ದು? ಇವಳಿಗೆ ನಾನು ಚೆನ್ನಾಗಿ ನೋಡ್ಕೊಂಡಿದ್ನಲ್ಲಿ, ನಾನು ಏನ್ರಿ ಕಮ್ಮಿ ಮಾಡಿದ್ದೆ ನಾನು ನಿಮಗೆ? ನೋಡು ಲಕ್ಷ್ಮಿ, ಹತ್ತು ಕರೆದು ಸೀನೆಲ್ಲ ಕ್ರಿಯೇಟ್ ಮಾಡಬೇಡ. ನೀನಂದರೆ ನನಗಿಷ್ಟ ಇಲ್ಲ, ನಿನ್ನ ಜೊತೆ ಜೀವನ ಮಾಡೋಕ್ಕೂ ನನಗಿಷ್ಟ ಇಲ್ಲ. ನಾನು ಇವಳನ್ನೇ ಮದುವೆ ಆಗೋದು, ಕೊನೆ ತನಕ ನಾನು ಇವಳ ಜೊತೆಗೆ ಇರೋದು. ನಿನ್ನಂಥವಳ ಜೊತೆಗೆ ನನಗೆ ಇರೋಕ್ಕಾಗಲ್ಲ. ನೀನು ನೋಡು, ಒಳ್ಳೆ ಹಳ್ಳಿ ಗುಗ್ಗು ಇದ್ದಂಗಿದೆಯಲ್ಲೇ. ನಿನಗೂ ನನಗೂ ಎಲ್ಲಿಂದನೇ ಮ್ಯಾಚು? ನಮ್ಮ ಅಪ್ಪ ಹೇಳಿದ್ರು ಅಂತ ನಾನು ನಿನ್ನ ಮದುವೆ ಆಗಿದ್ದೀನಿ ಅಷ್ಟೇ. ನಿನ್ನ ಜೊತೆ ಜೀವನ ಮಾಡೋಕೆ ನನಗೆ ಒಂಚೂರು ಇಷ್ಟ ಇಲ್ಲ.
ನೋಡ್ದ, ಕೇಳಿಸ್ಕೊಂಡ, ನನ್ನ ಬೇಬಿ ನಾನೇ ಬೇಕಂತೆ, ನೀನಂತೋಳ್ ಬೇಡ ಅಂತೆ. ತಾವಿನ್ ಹೊರಡ್ಬೋದು ಬೇಬಿ, ಇವಳಿಗೆ ಡೈವರ್ಸ್ ಕೊಡು ಬೇಬಿ.
ಇಷ್ಟು ದಿನ ವಿಚಾರ ಗೊತ್ತಾಗಲಿ ಅಂತ ಸುಮ್ಮನಿದ್ದೆ. ಇನ್ನು ಈ ವಿಚಾರ ಗೊತ್ತಾಗಿತ್ತಲ್ಲ, ಇನ್ನು ನಾನು ನೀನು ರಾಜ ರೋಷವಾಗೆ ಮೀಟ್ ಮಾಡೋಣ ಬಿಡೆ. ರೀ ಬೇಡ ರೀ, ನನಗೆ ಅನ್ಯಾಯ ಮಾಡಬೇಡ್ರಿ, ನಿಮಗೆ ಯಾವತ್ತೂ ಒಳ್ಳೇದಾಗಲ್ಲ ರೀ. ಪ್ಲೀಸ್ ರೀ, ಅರ್ಥ ಮಾಡ್ಕೊಳ್ರಿ. ನೋಡಿ ಲಕ್ಷ್ಮಿ, ನೀನು ಒಳ್ಳೇದು ಕೆಟ್ಟದ್ದು ನನಗೇನು ಬೇಕಾಗಿಲ್ಲ. ನನಗೆ ನನ್ನ ದಾರಿನೇ ಮುಖ್ಯ, ನನಗೆ ನನ್ನ ಜೀವನನೇ ಮುಖ್ಯ ರೀ. ನಿಮಗೆ ಖಾಲಿ ಬೀಳ್ತೀನಿ ರೀ, ನಾನು ಬಿಟ್ಟೋಬೇಡ್ರಿ.
ಪಾಪ ನಮ್ದು ಕಿ ಲಕ್ಷ್ಮಿಗೆ ನೋಡ್ತಿದ್ರೆ ಕಣ್ಣಾಗೆ ನೀರಿಗೆ ಬರ್ತವೆ.
ಹೌದು ಫರೀದಾ, ನಮಗೂ ಅಷ್ಟೇ. ಲಕ್ಷ್ಮಿಗೆ ನೋಡ್ತಿದ್ರೆ ಕಣ್ಣಾಗ ನೀರು ಬರ್ತವೆ. ಅವಳು ಎಷ್ಟು ಬೇಡ್ಕೊಂಡ್ರು ಅವನು ಇರ್ತಿಲ್ಲಲ್ಲ.
Baby, come, let's go. ಅಕ್ಕ, ನಡೀರಿ ಅಕ್ಕ, ಇನ್ನು ಹೋಗೋಣ, ಎಲ್ಲಾನು ಮುಗ್ದೋತು.
ಲಕ್ಷ್ಮಿ, ನಿಮ್ದಕ್ಕೆ ಯಾಕೆ ಬೇಜಾರಿಗೆ ಮಾಡ್ಕೊಳ್ಳೋದು? ಇನ್ನೂ ಏನೂ ಆಗಿಲ್ಲ, ಇನ್ನೂ ಜೀವನಾಗೆ ಇದೆ.
ಹೌದು ಲಕ್ಷ್ಮಿ, ಅವ್ನು ಹೇಳ್ದಂಗೆ ನೀನು ಚೆನ್ನಾಗಿದ್ದು ಒಂದು ಒಳ್ಳೆ ಸ್ಥಾನದಲ್ಲಿದ್ದು ಅವನೇ ನಿನ್ನ ಕಾಲು ಮುಂದೆ ಬಂದು ಬೀಳಂಗೆ ಮಾಡಬೇಕು. ಹಂಗೆ ಬೆಳಿ ಲಕ್ಷ್ಮಿ ನೀನು.
ಓಕೆ ಫ್ರೆಂಡ್, ಈ ಕಥೆನ ಇಲ್ಲಿಗೆ ಮುಗಿಸ್ತೀವಿ. ಮತ್ತೆ ಸಿಗೋಣ ನಾಳೆ.